ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ ಪ್ರಯಸ್ ಮಾಡಲು ಪ್ರಯತ್ನಿಸಿದ್ದನ್ನು ಕಂಡಿದ್ದೇವೆ. ಆಗ ಶ್ರೀಕೃಷ್ಣನು ಕರುಣಿಸಿದ ಅನಂತ ವಸ್ತ್ರಗಳಿಂದ ದ್ರೌಪದಿಯ ಮಾನವು ಎಲ್ಲ ರೀತಿಯಿಂದಲೂ ಸಂರಕ್ಷಿತವಾಯಿತು. ಆ ಅದ್ಭುತ ದೃಶ್ಯವನ್ನು ಕಂಡು ಸಭೆಯಲ್ಲಿ ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ದುರ್ಯೋಧನನು ಆ ಸೀರೆಗಳನ್ನು ತನ್ನ ಮನೆಗೆ ಕಳುಹಿಸು ಅಂದಾಗ ಶ್ರೀಕೃಷ್ಣನು ಕೊಟ್ಟ ಪವಿತ್ರ ಸೀರೆಗಳು ಆ ದುಷ್ಟನ ಮನೆಗೆ ಹೋಗುವುದು ಬೇಡ ಅಂತ ಹೇಳಿ ದ್ರೌಪದಿಯು ಕಣ್ದೆರೆದು ಆ ಸೀರೆಗಳ ಕಡೆಗೆ ನೋಡ್ತಾಳೆ. ಆಗ ಎಲ್ಲ ಸೀರೆಗಳು ಸುಟ್ಟು ಬೂದಿಯಾಗುತ್ತವೆ. ಈ ಸಂದರ್ಭದಿಂದಲೇ ನಾವು ಒಂದು ರಹಸ್ಯವನ್ನು ತಿಳಿದುಕೊಳ್ಳಬೇಕು. ದ್ರೌಪದಿಯ ವಸ್ತ್ರಾಹರಣದ ಸಂದರ್ಭದಲ್ಲಿ ಅನೇಕ ಜನರಿಗೆ ಅನೇಕ ಪ್ರಶ್ನೆಗಳು ಇವೆ. ಮೊದಲನೇ ಪ್ರಶ್ನೆ, ದ್ರೌಪದಿಯನ್ನು ಸಭೆಗೆ ಎಳೆದುಕೊಂಡು ಬರುವಾಗ ಯಾವಾಗಲೂ ಧರ್ಮ ನಿರ್ಣಯವನ್ನು ಮಾಡುವ ಧರ್ಮರಾಜನು ಏಕೆ ಸುಮ್ಮನಿದ್ದ? ಎರಡನೇ ಪ್ರಶ್ನೆ, ಜೂಜಾಟಕ್ಕೆ ಕರೆದರೆ ಇಲ್ಲವೆನ್ನುವುದಿಲ್ಲ ಎಂಬ ಪ್ರತಿಜ್ಞೆ ಹೆಚ್ಚೋ, ಹೆಂಡತಿಯ ಮಾನರಕ್ಷಣೆ ಹೆಚ್ಚೋ? ಇಷ್ಟೂ ಧರ್ಮರಾಜನು ವಿಚಾರ ಮಾಡಲಿಲ್ವೇನು? ಇನ್ನು ಮೂರನೇ ಪ್ರಶ್ನೆ, ಸರ್ವಸಮರ್ಥನಾಗಿದ್ದರೂ ಭೀಮನು ಏಕೆ ಸುಮ್ಮನೆ ಕುಳಿತಿದ್ದ? ಅಣ್ಣನ ಮಾತು ಕೇಳುವುದು ಶ್ರೇಷ್ಠ ಧರ್ಮವೋ, ಹೆಂಡತಿಯ ಮಾನ ಕಾಯುವುದು ಶ್ರೇಷ್ಠ ಧರ್ಮವೋ ಎಂಬ ಮೂರನೇ ಪ್ರಶ್ನೆ ಬರುತ್ತೆ. ನಾಲ್ಕನೇ ಪ್ರಶ್ನೆ, ಹೆಂಡತಿಯನ್ನು ನಿರ್ವಸ್ತ್ರ ಮಾಡುವಾಗ ಹೆಂಡತಿಗೆ ಏನು ಬೇಕಾದಾಗಲಿ ನಮಗೆ ನಮ್ಮ ಅಣ್ಣ ಶ್ರೇಷ್ಠ ಎನ್ನುವುದು ಭೀಮಾರ್ಜುನರಿಗೆ ಶೋಭಿಸುತ್ತದೆಯೇ?
ಇವು ಇಂದು ಎಲ್ಲ ವಿಚಾರವಂತರನ್ನು ಕಾಡುವಂತಹ ಪ್ರಶ್ನೆಗಳಾಗಿವೆ. ಈ ಪ್ರಶ್ನೆಗಳಿಗೆ ಉತ್ತರ ಈ ರೀತಿಯಾಗಿದೆ. ಮೊದಲನೇ ಪ್ರಶ್ನೆ, ಧರ್ಮದ ಬಗ್ಗೆ ಯಾವಾಗಲೂ ಜಾಗರೂಕನಾದ ಧರ್ಮರಾಜನು ದ್ರೌಪದಿಯನ್ನು ಎಳೆದು ತಂದಾಗ ಅವನಿಗೆ ತನ್ನ ಪ್ರತಿಜ್ಞೆ ಪ್ರ ಶ್ರೇಷ್ಠವಾಯಿತೆ? ಇದಕ್ಕೆ ಉತ್ತರ ಮಹಾಭಾರತವನ್ನು ಪುನಃ ಪುನಃ ಓದಿದಾಗ ಗೊತ್ತಾಗುತ್ತೆ. ಮಹಾಭಾರತದ ಕಾಲದಲ್ಲಿ ಮತ್ತು ತತ್ಪೂರ್ವದಲ್ಲಿ ಯುದ್ಧದ ಮೂರು ಕಮ್ಮಾಳೆಗಳಿದ್ದು, ಸೈನ್ ಒಂದು ಸೈನ್ಯದಲ್ಲಿ ಮಾ ಸೈನ್ಯಗಳಲ್ಲಿ ಮಾಡುವ ಸಾಕ್ಷಾತ್ ಯುದ್ಧ. ಇಂತಹ ಯುದ್ಧ ಕೃಷ್ಣ ಜರಾಸಂಧರ ಮಧ್ಯದಲ್ಲಿ ಅನೇಕ ಸಲ ಆಗಿದೆ. ಎರಡನೇದು ದ್ವಂದ್ವ ಯುದ್ಧ, ಅಂದರೆ ಇಬ್ಬರಲ್ಲಿ ಯುದ್ಧ, ಯುದ್ಧದ ಕ್ರಮ. ಈ ಯುದ್ಧದ ಕ್ರಮದಿಂದಲೇ ಭೀಮನು ಜರಾಸಂಧನನ್ನು ಸಂಹರಿಸಿದ್ದನು. ಮೂರನೇ ಯುದ್ಧ ದ್ಯೂತದ ಮುಖಾಂತರ ಇನ್ನೊಂದು ರಾಜ್ಯವನ್ನು ಗೆಲ್ಲುವುದು. ಇಂತಹ ಯುದ್ಧದಲ್ಲಿ ನಳಮಹಾರಾಜನು ತನ್ನ ಸಾಮ್ರಾಜ್ಯವನ್ನು ಕಳೆದುಕೊಂಡು ಕಷ್ಟಪಟ್ಟ ಕಥೆ ಎಲ್ಲರಿಗೂ ಗೊತ್ತಿದೆ. ಈ ಮೂರೂ ಥರದ ಯುದ್ಧಗಳು ಆಗಿನ ಕಾಲದಲ್ಲಿ ಗ್ರಾಹ್ಯವಾಗಿದ್ದವು. ತನಗೆ ದ್ಯೂತಕ್ಕೆ ಆಹ್ವಾನ ಬಂದಾಗಲೇ ಬುದ್ಧಿವಂತನಾದ ಧರ್ಮರಾಜನು ಅರ್ಥ ಮಾಡಿಕೊಂಡು ದುರ್ಯೋಧನನು ಮೂರನೇ ಥರದ ಯುದ್ಧದಲ್ಲಿ ನಮ್ಮನ್ನು ಸೋಲಿಸಲು ಕರೆದಿದ್ದಾನೆ, ಈ ದೂತದ ಆಹ್ವಾನ ನಾನು ಸ್ವೀಕರಿಸದೇ ಇದ್ದರೆ ಅವನು ಸೈನ್ಯ ಸಮೇತನಾಗಿ ನಮ್ಮ ಮೇಲೆ ಆಕ್ರಮಣ ಮಾಡಲು ಹಿಂದೆ ಮುಂದೆ ನೋಡೋದಿಲ್ಲ. ಈಗಿನ್ನೀಗಲೇ ಅಂಥ ಯುದ್ಧವಾದರೆ ರಾಜಸೂಯ ಯಾಗದಲ್ಲಿ ನಮ್ಮಿಂದ ಪರಾಜಿತರಾದ ಹೆಚ್ಚಿನ ಸಂಖ್ಯೆಯ ರಾಜರು ಕೌರವರ ಪಕ್ಷಕ್ಕೆ ಹೋಗ್ತಾರೆ, ನಮ್ಮ ಪಕ್ಷಕ್ಕೆ ಬರುವವರು ಬಹಳ ಕಡಿಮೆ. ಭೀಮನು ಸರ್ವಸಮರ್ಥನು, ಆದರೆ ಅವನು ಶುದ್ಧವಾದ ಕ್ಷತ್ರಿಯ ಧರ್ಮದಲ್ಲಿರುವುದರಿಂದ ದ್ರೋಣ, ಭೀಷ್ಮ, ಕೃಪಾ, ಅಶ್ವತ್ಥಾಮಾಚಾರ್ಯರನ್ನು ಕೊಲ್ಲೋದಿಲ್ಲ. ಇನ್ನು ಕರ್ಣನನ್ನು ಕರ್ಣನು ಯುದ್ಧ ಬಿಟ್ಟು ಓಡಿ ಹೋಗುವ ಸ್ವಭಾವದವನು, ಅವನ ಮೇಲೆಯೂ ಭೀಮನು ಪ್ರಹಾರ ಮಾಡುವುದಿಲ್ಲ.
ಇನ್ನು ಅರ್ಜುನನ ಇವರ ಜೊತೆಯಲ್ಲಿ ಯುದ್ಧ ಮಾಡಬೇಕು. ಆದರೆ ದ್ರೋಣಾಚಾರ್ಯ ಹತ್ತಿರದಲ್ಲಿರುವ ಭಾರ್ಗವಾಸ್ತ್ರ, ಅಶ್ವತ್ಥಾಮಾಚಾರ್ಯ ಹತ್ತಿರದಲ್ಲಿರುವ ನಾರಾಯಣಾಸ್ತ್ರ, ಕರ್ಣನ ಹತ್ತಿರ ಕರ್ಣನ ಹತ್ತಿರದಲ್ಲಿರುವಂತಹ ವಿಜಯರಥ ಹಾಗೂ ಸ್ಪರ್ಧೆ ಇಲ್ಲದೆ ಯುದ್ಧ ಮಾಡಿದರೆ ನೀನು ಎಂದಿಗೂ ಪರಾಜಿತನಾಗುವುದಿಲ್ಲ ಎಂಬ ಪರಶುರಾಮ ದೇವರ ವರ, ಇವೆಲ್ಲವನ್ನು ಎದುರಿಸುವ ಮತ್ತು ಇವರಲ್ಲಿ ಇಲ್ಲದ ಹೊಸ ಅಸ್ತ್ರಗಳು ಅರ್ಜುನ ಹತ್ತಿರವಿಲ್ಲ. ಇವರನ್ನು ಗೆಲ್ಲಲಿಕ್ಕೆ ಆಗೋದಿಲ್ಲ. ಆದುದರಿಂದ ಈಗ ಸದ್ಯಕ್ಕೆ ಕೌರವರ ಜೊತೆ ಯುದ್ಧ ಮಾಡುವುದು ಬೇಡ, ಅದು ಸರಿಯಲ್ಲ. ಅಲ್ಲದೆ ನಮಗೆ ಪ್ರತಿಯೊಂದು ಕ್ಷಣದಲ್ಲಿಯೂ ವಿಜಯವನ್ನು ತಂದುಕೊಡುವಂತಹ ಶ್ರೀಕೃಷ್ಣನು ಸ್ವತಃ ಸೌಭರಾಜನ ಜೊತೆಯಲ್ಲಿ ಯುದ್ಧದಲ್ಲಿದ್ದಾನೆ, ಯುದ್ಧದಲ್ಲಿ ತೊಡಗಿದ್ದಾನೆ. ತನ್ನ ರಾಜ್ಯದ ಮೇಲಿನ ಯುದ್ಧವನ್ನು ಬಿಟ್ಟು ನಮ್ಮ ಸಂರಕ್ಷಣೆಗೆ ಬಾ ಎಂದು ಕರೆಯುವುದು ಸರಿಯಲ್ಲ. ಈ ಸಮಯವನ್ನು ನೋಡಿಯೇ ಬೇಕಂತಲೇ ಶಕುನಿ ದುರ್ಯೋಧನರು ಕುತಂತ್ರದಿಂದ ನಮ್ಮನ್ನು ಈ ದೂತ ಯುದ್ಧಕ್ಕೆ ಕರೆದಿದ್ದಾರೆ. ನಮಗೆ ಯುದ್ಧ ಸಿದ್ಧತೆಗೆ ಸಮಯ ಬೇಕು ಎಂದೆಲ್ಲ ವಿಚಾರವನ್ನು ಮಾಡಿ ಧರ್ಮರಾಜನು ಜೂತಕ್ಕೆ ಸಿದ್ಧನಾಗ್ತಾನೆ. ನಾವು ಸೋಲುತ್ತೇವೆ ಎನ್ನುವುದು ಅವನಿಗೆ ಗೊತ್ತಿತ್ತು, ಬೇರೆ ದಾರಿ ಇರಲಿಲ್ಲ. ಅದಕ್ಕಾಗಿ ಅವನು ಈ ದೂತಕ್ಕೆ ಸಿದ್ಧನಾದನು. ಪ್ರತಿಜ್ಞೆ ನಿಮಿತ್ತವಾಗಿತ್ತು. ಭೀಮನು ಸಮರ್ಥನಿದ್ದಾನೆ, ಕೃಷ್ಣನು ಎಲ್ಲಿದ್ದರೂ ಸಹಾಯ ಮಾಡುತ್ತಾನೆ ಎಂಬ ವಿಚಾರಗಳು ಮಾತ್ರ ಕಲಿಪ್ರವೇಶದಿಂದಾಗಿ ಧರ್ಮರಾಜನಿಗೆ ಹೊಳೆಯಲಿಲ್ಲ. ಇನ್ನು ದ್ರೌಪದಿಯನ್ನು ಸೆಳೆದು ತರುವಾಗ ಏಕೆ ಪ್ರತಿರೋಧ ಮಾಡಲಿಲ್ಲ? ಇದಕ್ಕೆ ಉತ್ತರ ಸ್ಪಷ್ಟವಾಗಿದೆ. ಏನೆಂದರೆ, ದ್ರೌಪದಿಯು ಆತ್ಮರಕ್ಷಣೆಯಲ್ಲಿ ಸಮರ್ಥಳಾಗಿದ್ದಾಳೆ. ಶ್ರೀಕೃಷ್ಣನ ಪೂರ್ಣ ಅನುಗ್ರಹಕ್ಕೆ ಅವಳು ಪಾತ್ರಳಾಗಿದ್ದಾಳೆ ಎನ್ನುವ ವಿಚಾರ ಧರ್ಮರಾಜನಿಗೆ ಪೂರ್ತಿ ಗೊತ್ತಿತ್ತು. ಈಗ ನಾನು ಸ್ವಲ್ಪ ಪ್ರತಿರೋಧ ಮಾಡಿದರೆ ಕೌರವರು ಯುದ್ಧ ಘೋಷಣೆ ಮಾಡುತ್ತಾರೆ. ದ್ರೌಪದಿಯ ರಕ್ಷಾ ಕವಚ ಶ್ರೀಕೃಷ್ಣನಿರುವಾಗ ನಾವು ಕಾಳಜಿ ಮಾಡುವ ಅವಶ್ಯಕತೆ ಇಲ್ಲ ಎಂಬ ಸರಿಯಾದ ತಿಳುವಳಿಕೆ ಧರ್ಮರಾಜನಿಗಿತ್ತು. ಆದ್ದರಿಂದ ಅವನು ಪ್ರತಿರೋಧ ಮಾಡಲಿಲ್ಲ. ಆಗ ಒಂದು ಪ್ರಶ್ನೆ ಬರುತ್ತೆ, ದ್ರೌಪದಿಯು ಸಮರ್ಥಳಿದ್ದರೆ ಅಲ್ಲಿಯೇ ದುಶ್ಯಾಸನನಿಗೆ ಪ್ರತಿರೋಧ ಏಕೆ ಮಾಡಲಿಲ್ಲ?
ಈ ಪ್ರಶ್ನೆಗೆ ಉತ್ತರ, ದ್ರೌಪದಿಯು ಮಹಾರಾಜನೀತಿಜ್ಞಳು. ಯುದ್ಧವನ್ನು ಗೆಲ್ಲಬೇಕಾಗಿದ್ದರೆ ಕೇವಲ ಯುದ್ಧ ಭೂಮಿಯಲ್ಲಿಯೇ ಯುದ್ಧ ಸಾಕಾಗೋದಿಲ್ಲ, ಹೊರತು ಸ್ವಪಕ್ಷ ಮತ್ತು ಪರಪಕ್ಷದಲ್ಲಿರುವ ಜನರ ಮನಸ್ಸನ್ನು ಗೆಲ್ಲಬೇಕಾಗ್ತದೆ. ಪಾಂಡವರ ಪಕ್ಷ ಎಂದಿಗಾದರೂ ಒಳ್ಳೆಯವರ ಪಕ್ಷ, ಧರ್ಮದ ಪಕ್ಷ, ಈ ಜ ಪಕ್ಷಕ್ಕೆ ಜಯವಾಗಲಿ. ದುರ್ಯೋಧನನ ಪಕ್ಷ ಪಾಪಿಗಳ ಪಕ್ಷ, ಅವರಿಗೆ ಪರಾಜಯವಾಗಲಿ ಎಂದು ಪ್ರತಿಯೊಬ್ಬ ಮನಸ್ಸಿನಲ್ಲಿ ಮೂಡಿಸುವುದು ಯುದ್ಧದ ಪೂರ್ವದ ಸಿದ್ಧತೆಯಾಗಿದೆ. ಇದನ್ನು ದ್ರೌಪದಿ ಚೆನ್ನಾಗಿ ಬಲ್ಲವಳಾಗಿದ್ದಳು. ಕೌರವರು ನನ್ನ ಮೇಲೆ ಅನ್ಯಾಯ ಮಾಡಲಿ, ಅದನ್ನು ಜನರು ಪ್ರತ್ಯಕ್ಷ ಕಾಣಲಿ, ಸಂಪೂರ್ಣ ಜಗತ್ತಿನ ಜನರ ಮನಸ್ಸು ಪಾಂಡವರ ವಿಜಯದ ಪ್ರಾರ್ಥೆಯನ್ನು ಪ್ರಾರ್ಥನೆಯನ್ನು ಮಾಡಲಿ, ಕೌರವರ ಪಕ್ಷದ ಮಹಾನ್ ಶಕ್ತಿಯುತರಾಗಿರುವಂತಹ ದ್ರೋಣ, ಭೀಷ್ಮ, ಕೃಪ, ಅಶ್ವತ್ಥಾಮ ಹಾಗೂ ಕರ್ಣರು ಕರ್ಣರು ಕರ್ಣ ಅಶ್ವತ್ಥಾಮಾಚಾರು ಅಶ್ವತ್ಥಾಮರು ಎಂದಿಗೂ ನಮ್ಮ ಒಳಿತನ್ನು ಬಯಸೋದಿಲ್ಲ. ಕರ್ಣನಿಗೆ ತನ್ನ ಸ್ವಾರ್ಥ, ಅಶ್ವತ್ಥಾಮಾಚಾರಿಗೆ ಅಶ್ವತ್ಥಾಮರಿಗೆ ತಮ್ಮ ನಮ್ಮ ದ್ರುಪದ ಕುಲದ ಮೇಲಿರುವ ಸಿಟ್ಟು, ಇವರಿಬ್ಬರನ್ನು ಭೀಮ ಕೃಷ್ಣಾರ್ಜುನರು ನೋಡಿಕೊಳ್ತಾರೆ. ಆದರೆ ಹಿರಿಯರಾದ ದ್ರೋಣ, ಭೀಷ್ಮ, ಕೃಪ, ವಿದುರರು ದೇಹದಿಂದ ಕೌರವರ ಪಕ್ಷದಲ್ಲಿದ್ದರೂ ಮನಸ್ಸಿನಿಂದ ನಮ್ಮ ವಿಜಯವನ್ನು ಬಯಸಲಿ ಎಂಬ ವಿಚಾರದಿಂದ ತನ್ನ ಮೇಲೆ ಅನ್ಯಾಯ ಮಾಡಲು ಅವಕಾಶ ಮಾಡಿಕೊಡ್ತಾಳೆ. ಆತ್ಮರಕ್ಷಣೆಗೆ ನಾನು ಸಮರ್ಥಳಿದ್ದೇನೆ ಎಂಬುದು ಗೊತ್ತೇ ಇತ್ತು ದ್ರೌಪದಿಗೆ. ಮುಂದಾಗುವ ವಿಜಯದ ನಾಂದಿಯನ್ನು ಅವಳು ಈ ರೀತಿಯಾಗಿ ಮಾಡಿದ್ದಾಳೆ. ಅವಳ ಮಾನರಕ್ಷಣೆಯಾದ ಕಥೆಯನ್ನು ಈಗಾಗಲೇ ನೀವೆಲ್ಲರೂ ಕೇಳಿದ್ದೀರಿ. ಇನ್ನು ಎರಡನೇ ಪ್ರಶ್ನೆ, ಧರ್ಮರಾಜನಿಗೆ ತನ್ನ ಪ್ರತಿಜ್ಞೆ ಮುಖ್ಯವೋ ಹೆಂಡತಿಯ ಮಾನರಕ್ಷಣೆ ಮುಖ್ಯವೋ? ಧರ್ಮರಾಜನಿಗೆ ಹೆಂಡತಿಯ ಮಾನರಕ್ಷಣೆಯೇ ಪ್ರಮುಖವಾಗಿತ್ತು. ಆದರೆ ದ್ರೌಪದಿಯ ಸಾಮರ್ಥ್ಯದ ಮೇಲೆ ವಿಶ್ವಾಸವಿರುವುದರಿಂದ ಸದ್ಯದಲ್ಲಿ ಶ್ರೀಕೃಷ್ಣನ ಸಹಾಯ ನಮಗಿಲ್ಲ ಎಂಬುದನ್ನು ಅರಿತು ಸುಮ್ಮನಿದ್ದಂತೆ ವ್ಯವಹಾರ ಮಾಡಿದರೂ ಮನಸ್ಸಿನಲ್ಲಿ ಶ್ರೀಕೃಷ್ಣನು ಮಾನರಕ್ಷಣೆ ಮಾಡಿಯೇ ಮಾಡ್ತಾನೆ ಎಂಬ ರಕ್ಷತಿ ಇತ್ತೇವ ವಿಶ್ವಾಸ ದೃಢವಾದುದರಿಂದ ಧರ್ಮರಾಜನು ಸುಮ್ಮನಿದ್ದ.
ಇನ್ನು ಮೂರನೇ ಪ್ರಶ್ನೆ, ಸರ್ವಸಮರ್ಥನಾದರೂ ಭೀಮನು ಏಕೆ ಸುಮ್ಮನೆ ಕುಳಿತ? ಅಣ್ಣನ ಮಾತು ಕೇಳುವುದು ಶ್ರೇಷ್ಠ ಧರ್ಮವೋ, ಹೆಂಡತಿಯ ಮಾನ ಕಾಯುವುದು ಶ್ರೇಷ್ಠ ಧರ್ಮವೋ? ಭೀಮನಿಗೆ ಅಣ್ಣನ ಪ್ರತಿಜ್ಞೆ ಹಾಗೂ ದ್ರೌಪದಿಯ ಮಾನರಕ್ಷಣೆ ಎರಡೂ ಮಹತ್ವಪೂರ್ಣವಾಗಿದ್ದವು. ದ್ರೌಪದಿಯ ಆತ್ಮರಕ್ಷಣೆ ಸಾಮರ್ಥ್ಯದ ಬಗ್ಗೆ ಹಾಗೂ ಶ್ರೀಕೃಷ್ಣನ ರಕ್ಷಾ ಕವಚ ನಮ್ಮ ಮೇಲೆ ಇದೆ ಎಂಬ ಪೂರ್ಣ ವಿಶ್ವಾಸ ಇತ್ತು. ಅದರ ಜೊತೆಯಲ್ಲಿ ನಮ್ಮ ಅಣ್ಣ ತಮ್ಮಂದಿರಲ್ಲಿ ಇವರು ಮತಭೇದವನ್ನು ಹುಟ್ಟಿಸಿ ನನ್ನಿಂದ ಧರ್ಮರಾಜ, ಅರ್ಜುನ, ನಕುಲಾದಿಗಳನ್ನು ಬೇರೆ ಮಾಡಿ ನಮ್ಮಿಂದ ಅವರ ಮೇಲೆ ಆಕ್ರಮಣ ಮಾಡಿ ಅವರನ್ನು ಬಂಧನದಲ್ಲಿಟ್ಟು ಬಂಧನದಲ್ಲಿಟ್ಟು ಅಥವಾ ಅವರನ್ನು ಕೊಂದು ರಾಜ್ಯವನ್ನು ಕಬಳಿಸಬೇಕೆಂಬುದು ಕುತಂತ್ರ ದುರ್ಯೋಧನದಾಗಿದೆ ಎಂಬ ಈ ಕುತಂತ್ರದ ಬಗ್ಗೆ ಪೂರ್ಣ ತಿಳುವಳಿಕೆ ಭೀಮನಿಗಿತ್ತು. ಆದ್ದರಿಂದಲೇ ದ್ಯೂತದಲ್ಲಿ ದುರ್ಯೋಧನನು ಭೀಮಾರ್ಜುನರೇ, ನಿಮ್ಮ ಈ ಎಲ್ಲ ಪರಾಜಯಕ್ಕೆ ನಿಮ್ಮ ಅಣ್ಣನೇ ಕಾರಣ, ಅವನು ನಮ್ಮ ಅಣ್ಣ ಅಲ್ಲ ಎಂದು ಬಿಡಿ, ನಿಮ್ಮನ್ನು ಮುಕ್ತಗೊಳಿಸುತ್ತೇನೆ ಅಂದಾಗ ಎದ್ದು ನಿಂತುಕೊಂಡು ಭೀಮ ಹೇಳ್ತಾನೆ, ಧರ್ಮರಾಜ ನಮಗೆ ಯಾವಾಗಲೂ ಹಿರಿಯಣ್ಣನೇ ಆಗಿದ್ದಾನೆ, ಆದರೆ ಬಲದಲ್ಲಿ ನಿನಗಿಂತಲೂ ಶ್ರೇಷ್ಠನಾದ್ದರಿಂದ ನಿಮ್ಮೆಲ್ಲರಿಗೂ ನಾನು ಹಿರಿಯನಾಗಿದ್ದೇನೆ ಎಂದು ಹೇಳಿ ನಮ್ಮ ಪಂಚಪಾಂಡವರಲ್ಲಿ ಇರುವ ಒಗ್ಗಟ್ಟನ್ನು ಯಾರೂ ಮರೆಯಲಾರರು ಎಂದು ತಿಳಿಸಿ ಹೇಳಿ, ಒಗ್ಗಟ್ಟನ್ನು ಯಾರೂ ಮುರಿಯಲಾರರು ಎಂದು ತಿಳಿಸಿ ಹೇಳಿ ಅಣ್ಣ ತಮ್ಮಂದಿರನ್ನು ಬೇರೆ ಮಾಡುವ ದುರ್ಯೋಧನನ ಕುತಂತ್ರವನ್ನು ದೂರ ಮಾಡ್ತಾನೆ ದೂರ ಮಾಡ್ತಾನೆ. ಆದರೂ ಅನ್ಯಾಯಕ್ಕೆ ವಿರೋಧ ಮಾಡುತ್ತೇನೆ ಎಂದು ಸ್ಪಷ್ಟಪಡಿಸಲು ಧರ್ಮರಾಜನಿಗೆ ಬೈದಂತೆ ಮಾಡಿದರೂ ನಮ್ಮಲ್ಲಿ ಒಗ್ಗಟ್ಟಿದೆ ಎಂದು ಸ್ಪಷ್ಟಪಡಿಸ್ತಾನೆ. ಧರ್ಮರಾಜನ ಮನಸ್ಸಿನಲ್ಲಿ ಇರುವ ಈಗ ನಾವು ಸೋತಂತೆ ಮಾಡಿದರೂ ಗೆಲ್ಲುವ ಸಿದ್ಧತೆಗೆ ಸಮಯ ಬೇಕು ಎಂಬ ನೀತಿಯನ್ನು ಭೀಮಸೇನನು ತೋರಿಸಿಕೊಡ್ತಾನೆ. ಆದ್ದರಿಂದಾಗಿ ಭೀಮನು ಅಣ್ಣನ ಪ್ರತಿಜ್ಞೆಗಾಗಿ ಹೆಂಡತಿ ಅಪಮಾನವನ್ನು ತಿರಸ್ಕರಿಸಲಿಲ್ಲ ಹೊರತು ದ್ರೌಪದಿಯ ಮನದಲ್ಲಿರುವ ಎಲ್ಲ ಸಜ್ಜನರನ್ನು ನಮ್ಮ ಪಕ್ಷಕ್ಕೆ ಕರೆದುಕೊಂಡು ಬರಬೇಕು ಎಂಬ ರಾಜನೀತಿಕ ವ್ಯವಹಾರದಲ್ಲಿ ಭೀಮನು ತನ್ನ ಸಮ್ಮತಿಯನ್ನು ತಿಳಿಸಿ ದ್ರೌಪದಿ ಧರ್ಮರಾಜ ಇಬ್ಬರ ಮೇಲಿರುವ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾನೆ. ಈ ರೀತಿ ಕೌರವರ ದುಷ್ಟತನ ಜಗತ್ತಿಗೆ ಗೊತ್ತಾಗಲಿ, ಅವರು ಯುದ್ಧಕ್ಕೆ ಮೊದಲೇ ಯುದ್ಧಕ್ಕೆ ಮೊದಲೇ ಸೋತು ಹೋಗಲಿ ಎಂಬ ನೀತಿಯಲ್ಲಿ ಸಹಕಾರವನ್ನು ಭೀಮಸೇನಿ ಮಾಡ್ತಾನೆ. ಇನ್ನು ನಾಲ್ಕನೇ ಪ್ರಶ್ನೆ, ಹೆಂಡತಿಯನ್ನು ನಿರ್ವಸ್ತ್ರ ಮಾಡುವಾಗ ಹೆಂಡತಿಗೆ ಏನು ಹೆಂಡತಿಗೆ ಏನು ಬೇಕಾದರಾಗಲಿ ನಮಗೆ ನಮ್ಮ ಅಣ್ಣ ಶ್ರೇಷ್ಠ ಎನ್ನುವುದು ಭೀಮಾರ್ಜುನಿಗೆ ಶೋಭಿಸುತ್ತದೇನೋ? ಅದಕ್ಕೆ ಉತ್ತರ ಹೇಳ್ತಾರೆ, ಭೀಮ ಧರ್ಮರ ಧರ್ಮರಿಗೆ ದ್ರೌಪದಿಯ ಆತ್ಮರಕ್ಷಣೆಯಲ್ಲಿ ಸಮರ್ಥ ಸಮರ್ಥಳಾಗಿದ್ದಾಳೆ, ಶ್ರೀಕೃಷ್ಣನ ಅನುಗ್ರಹ ಅವಳ ಮೇಲೆ ಸಂಪೂರ್ಣವಾಗಿದೆ ಎಂಬುದು ಹೇಗೆ ನಿಶ್ಚಯವಾಗಿ ಗೊತ್ತಿತ್ತೋ ಹಾಗೆಯೇ ಅರ್ಜುನನಿಗೂ ದ್ರೌಪದಿಯ ಸಾಮರ್ಥ್ಯ ಹಾಗೂ ಶ್ರೀಕೃಷ್ಣನ ರವ ರಕ್ಷಾ ಕವಚದ ಬಗ್ಗೆ ಪೂರ್ತಿ ವಿಶ್ವಾಸವಿತ್ತು. ಇದಲ್ಲದೆ ಅವನು ಭೀಮ ಧರ್ಮರಾಜರು ಹಾಕಿದ ನಿಯಮದ ಗೆರೆಯನ್ನು ಎಂದಿಗೂ ಮೀರಿ ಹೋಗ್ತಾ ಇರಲಿಲ್ಲ. ಆದುದರಿಂದ ಮೇಲ್ತೋರಿಕೆಗೆ ಭೀಮ ಧರ್ಮರಾಜರ ಸಂಘರ್ಷದಲ್ಲಿ ಮಧ್ಯಸ್ಥನಾಗಿರು ನಮ್ಮ ಮಧ್ಯಸ್ಥನಾಗಿ ವ್ಯವಹರಿಸ್ತಾ ಇದ್ದನು ಅರ್ಜುನ. ಆದ್ದರಿಂದ ಹೆಂಡತಿಗೆ ಏನು ಬೇಕಾದರಾಗಲಿ ಅಣ್ಣನ ಪ್ರತಿಜ್ಞೆ ಮುಖ್ಯ ಎಂಬುದು ಹುಚ್ಚು ವ್ಯವಹಾರದಿಂದ ದೂರವಿದ್ದು ಹೆಂಡತಿಗೆ ಅಪಮಾನ ಉಂಟಾಗ ಉಂಟ ಅಪಮಾನವಾಗಲು ಬಿಡಲಿಲ್ಲ ಹೊರತು ಶ್ರೀಕೃಷ್ಣನನ್ನು ಸ್ಮರಿಸುತ್ತಾ ನಮ್ಮನ್ನು ಹಾಗೂ ದ್ರೌಪದಿಯನ್ನು ಭಗವಂತ ನೀನು ಸಂರಕ್ಷಿಸು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದ. ಆದ್ದರಿಂದಾಗಿ ದ್ರೌಪದಿಯ ವಸ್ತ್ರಾಪಹರಣದ ಸಂದರ್ಭವನ್ನು ಒಂದು ಕೌರವರ ವಿನಾಶದ ಬೀಜಾರೋಪಣ ಅದು, ಎರಡು ಜಗತ್ತಿನ ಜನರ ಆತ್ಮೀಯತೆಯನ್ನು ಗೆಲ್ಲುವುದು ಆಗಿತ್ತು, ಮೂರನೇದು ಯುದ್ಧದ ಸಿದ್ಧತೆಗೆ ಸಮಯಾವಕಾಶವನ್ನು ಪಡೆಯೋದಾಗಿತ್ತು, ನಾಲ್ಕನೇದು ಶತ್ರುಗಳಿಗೆ ತಮ್ಮ ಸಾಮರ್ಥ್ಯವನ್ನು ಸಾಮರ್ಥ್ಯದ ಪರಿಚಯವನ್ನು ಮಾಡಿಕೊಡೋದಾಗಿತ್ತು, ಐದನೇದು ಭಗವಂತ ಭಕ್ತರಾದ ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡುತ್ತಾನೆ ಎಂಬ ಸಿದ್ಧಾಂತದ ಪ್ರಚಾರವನ್ನು ಜಗತ್ತಿನಲ್ಲಿ ತೋರಿಸಿಕೊಡೋದಾಗಿತ್ತು.
ಇದೆಲ್ಲವನ್ನು ತಿಳಿಯದೆ ನಾವು ದ್ಯೂತದಲ್ಲಿ ಪಾಂಡವರನ್ನು ಗೆದ್ದೆವು ಎಂಬ ಅಹಂಕಾರದಿಂದ ಕೌರವರು ಪಾಪಗಳ ಮೇಲೆ ಪಾಪಗಳನ್ನು ಮಾಡ್ತಾ ಹೋಗ್ತಾರೆ. ಆದರೆ ಪರಮಾತ್ಮ ಭಗವಂತ ತಾನು ಎಷ್ಟು ಭಕ್ತರ ಮೇಲೆ ಪ್ರೀತಿ ಮಾಡುತ್ತೇನೆ ಎಂಬುದನ್ನು ವ್ಯಕ್ತಪಡಿಸುವುದನ್ನು ವ್ಯಕ್ತಪಡಿಸಿದ್ದಾನೆ. ಇಷ್ಟೆಲ್ಲ ವಿಚಾರಗಳನ್ನು ಮನದ ಮನಸ್ಸಿನಲ್ಲಿಟ್ಟುಕೊಂಡು ಪುರಂದರದಾಸರು ಸಕಲ ಗ್ರಹಬಲನೀನೆ ಎಂಬ ಪದ್ಯದಲ್ಲಿ ಅಕ್ಷಯಾಂಬರದಿ ದ್ರೌಪದಿಯ ಮಾನವ ಕಾಯ್ದ ಪಕ್ಷಿವಾಹನ ದೀನ ರಕ್ಷಕನು ನೀನೇ ಅಂತ ಹೇಳಿದ್ದಾರೆ. ಪಕ್ಷಿವಾಹನನಾಗಿರುವಂತಹ, ಗರುಡ ವಾಹನನಾಗಿರುವಂತಹ ಹೇ ಪರಮಾತ್ಮ, ದೀನ ರಕ್ಷಕನಾಗಿರುವಂತಹ ಹೇ ಪರಮಾತ್ಮ, ಆಕಾಶದಿಂದ ಅಕ್ಷಯವಾದ ವಸ್ತ್ರಗಳನ್ನು ಬಿಟ್ಟು ದ್ರೌಪದಿಯ ಮಾನವನ ಕಾಯ್ದೆಯಪ್ಪ. ಅಂತಹ ನೀನು ಸಾಮಾನ್ಯ ಅಲ್ಲ ಶ್ರೀಕೃಷ್ಣ, ನೀನು ಪಕ್ಷಿವಾಹನನಾಗಿರುವಂತಹ, ದೀನರಕ್ಷಕನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನೇ ಆಗಿದ್ಯಪ್ಪ ಅಂತ ಹೇಳಿದ್ದಾರೆ. ನೋಡ್ರಿ, ಒಂದೇ ಒಂದು ಶಬ್ದದಲ್ಲಿ ಎಷ್ಟು ಅರ್ಥಗಳನ್ನು ಇಟ್ಟುಕೊಂಡು ಹೇಳ್ತಾ ಇದ್ದಾರೆ. ಅಕ್ಷಯಾಂಬರದಿ ದ್ರೌಪದಿಯ ಮಾನವ ಕಾಯ್ದ ಪಕ್ಷಿವಾಹನನಾಗಿರುವಂತಹ ದೀನರಕ್ಷಕನು ನೀನೇ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪದ್ಯಗಳನ್ನು ಹೇಳುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ರಾಗದಕ್ಕಿಂತ ಹೆಚ್ಚು ಮಹತ್ವ ಸಾಹಿತ್ಯದ ಕಡೆಗೆ ಕೊಡಬೇಕು. ಸಾಹಿತ್ಯದ ಕಡೆಗೆ ಕೊಟ್ಟು ಕೊಟ್ಟಾಗ ನಮಗೆ ಆಗ ಪರಮಾತ್ಮನ ಮಹಿಮೆ ಬಗ್ಗೆ ಗೊತ್ತಾಗುತ್ತೆ. ದಾಸರು ಪದ್ಯಗಳನ್ನು ಮಾಡಿದ ಅದಕ್ಕೋಸ್ಕರವೇ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಸಾಮಾನ್ಯ ಜನರಿಗೆ ತಿಳಿಸುವುದಕ್ಕೋಸ್ಕರ, ಸಂಸ್ಕೃತ ಆಗದೆ ಅರ್ಥ ಆಗದೇ ಇರೋರಿಗೆ ತಿಳಿಸುವುದಕ್ಕೋಸ್ಕರ ಕನ್ನಡದಲ್ಲಿ ಬರೆದಿದ್ದಾರೆ. ನೋಡ್ರಿ, ಒಂದೊಂದು ನುಡಿಯಲ್ಲಿ ಎಷ್ಟು ಅರ್ಥಗಳಿವೆ ಅಂತ ಹೇಳಿ.
ಇದೆಲ್ಲ ಅರ್ಥಗಳನ್ನು ತಿಳಿದುಕೊಂಡು ನಾವು ಪದ್ಯಗಳನ್ನು ಹೇಳಿದರೆ ಆಗ ದಾಸರಿಗೂ ಸಂತೋಷ ಆಗುತ್ತೆ, ಆ ಪರಮಾತ್ಮನಿಗೂ ಸಂತೋಷ ಆಗುತ್ತೆ. ಸುಮ್ಮನೆ ಎತ್ಕೊಳ್ಳೋ ನೋಡ್ಕೋತ ಸಾಹಿತ್ಯದ ಕಡೆಗೆ ಲಕ್ಷ್ಯ ಕೊಡದೆ ಏನೋ ಹಾಡ್ತಾ ಇರೋದಲ್ಲ, ಸಾಹಿತ್ಯದ ಕಡೆಗೆ ಸರಿಯಾಗಿ ಲಕ್ಷ್ಯ ಕೊಟ್ಟು ಅಲ್ಲಿ ಏನು ಹೇಳಿ ಹೊರಟಿದ್ದಾರೆ ದಾಸರು, ಆ ಪರಮಾತ್ಮನ ಮಹಿಮೆಯನ್ನು ಎಷ್ಟು ರೀತಿಯಿಂದ ಹೇಳ್ತಾ ಇದ್ದಾರೆ ಅನ್ನೋ ತಿಳಿದುಕೊಂಡು ಹೇಳಿದಾಗ ಪರಮಾತ್ಮನ ಅನುಗ್ರಹ ಖಂಡಿತವಾಗಿಯೂ ಹಾಗೇ ಆಗುತ್ತೆ. ಇನ್ನು ಮುಂದಿನ ಅರ್ಥವನ್ನು ನಾಳಿನ ದಿವಸ ನೋಡೋಣ. ಬತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.